ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ಎರಡು ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಇವತ್ತು ಈ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಿದ್ದೀನಿ ಅಂತಂದ್ರೆ, ಈ ಎರಡು ಕಂಪನಿಗಳು ಕೂಡ ಕಾರ್ಪೊರೇಟ್ ಆಕ್ಷನ್ ಅನ್ನು ತಗೊಂಡಿದ್ದಾವೆ. ಒಂದು ಕಂಪನಿಯಲ್ಲಿ ಬೋನಸ್ ಅನೌನ್ಸ್ ಆಗಿದೆ, ಇನ್ನೊಂದು ಕಂಪನಿಯಲ್ಲಿ ಸ್ಟಾಕ್ ಸ್ಪ್ಲಿಟ್ ಅನೌನ್ಸ್ ಆಗಿದೆ. ಸೊ ಎರಡು ಕಂಪನಿಗಳ ರೇಷಿಯೋ ಏನಿದೆ, ಹಾಗೆ ಇನ್ವೆಸ್ಟ್ಮೆಂಟ್ಗೆ ಹೇಗಿದಾವೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ವಿಚಾರ ನಮಗೆ. ಸೊ ಅದನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ನಾನು Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ನೋಡಬಹುದು, Rama Steel Tubes Limited. ಇವತ್ತು 1.69% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಈ ಅನೌನ್ಸ್ಮೆಂಟ್ ಡ್ಯೂರಿಂಗ್ the market ಬಂತು. ಸೊ ಮಾರ್ಕೆಟ್ ಓಪನ್ ಇದ್ದಾಗಲೇ ಬಂದಿದ್ರೆ ಈಗಾಗಲೇ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ನಾನು ಹೇಳಿದೆ, ಸ್ಮಾಲ್ ಕ್ಯಾಪ್ ಸ್ಟಾಕ್ ಅಂತ ನೋಡಬಹುದು. 2300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಈ ಕಂಪನಿ ಬಗ್ಗೆ. ಹಾಗೆ ನಾನು ಕೂಡ ಈ ಹಿಂದೆ ಕವರ್ ಮಾಡಿದ್ದೆ. ಲಾಸ್ಟ್ ಟೈಮ್ ಬೋನಸ್ ಕೊಡೋದಕ್ಕಿಂತ ಮುಂಚೆಯಿಂದನೂ ಕೂಡ ನಾವು ಈ ಸ್ಟಾಕ್ ಅನ್ನ ಕವರ್ ಮಾಡ್ತಾ ಇದೀವಿ. Small cap high growth series ಅಲ್ಲಿ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ವಿ. ಒಂದ್ಸಲ ಪ್ಲೇ ಲಿಸ್ಟ್ ಅನ್ನ ಬೇಕಿದ್ರೆ ಚೆಕ್ ಮಾಡ್ಕೊಳ್ಬಹುದು. ಸೊ ಬನ್ನಿ, ಬೋನಸ್ ಬಗ್ಗೆ ಯಾವ ರೀತಿ ಡಿಸಿಷನ್ ತಗೊಂಡಿದೆ ಅಂತ ನೋಡೋಣ. ಸೊ ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ಅನ್ನು ಓಪನ್ ಮಾಡಿದ್ದೀನಿ, ನೋಡಬಹುದು. ಮೊದಲನೇ point, issue of bonus shares in the proportion of 2:1, two fully paid up bonus equity share of ₹1 each for every one fully paid up equity share of ₹1. So ಅಂದ್ರೆ ಒಂದು ಶೇರ್ ನಿಮ್ಮ ಹತ್ರ ಇದ್ರೆ ಎರಡು ಶೇರುಗಳನ್ನ ಬೋನಸ್ ಆಗಿ ಕೊಡ್ತಾ ಇದೆ ಕಂಪನಿ. ಸೊ ಆ ರೀತಿ ಡಿಸಿಷನ್ ಅನ್ನು ತಗೊಂಡಿದೆ ಇವತ್ತು. ಹಾಗೆ ರೆಕಾರ್ಡ್ ಡೇಟ್ ಬಗ್ಗೆ ನೋಡಬಹುದು. Record date to determine the eligible shareholders shall be decided and intimate in due course of time to the exchange separately. So ಈಗ ರೆಕಾರ್ಡ್ ಡೇಟ್ ಬಗ್ಗೆ ಡಿಸಿಷನ್ ತಗೊಂಡಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಡಿಸಿಷನ್ ತಗೊಂಡು ಎಕ್ಸ್ಚೇಂಜಸ್ಗೆ ಫೈಲಿಂಗ್ ಅಲ್ಲಿ ತಿಳಿಸುತ್ತೆ. ಯಾಕಂದ್ರೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ, ನಾವು ಈಗ ಬೈ ಮಾಡಿದ್ರೆ ಬೋನಸ್ ಸಿಗುತ್ತಾ ಅಂತ. ಸೊ ಖಂಡಿತ ಸಿಗುತ್ತೆ ಈಗ ಬೈ ಮಾಡಿದ್ರು ಕೂಡ. ಯಾಕಂದ್ರೆ ಇನ್ನು ರೆಕಾರ್ಡ್ ಡೇಟ್ ಅನೌನ್ಸ್ ಮಾಡಿಲ್ಲ. ರೆಕಾರ್ಡ್ ಡೇಟ್ ಅನೌನ್ಸ್ ಮಾಡಿದ್ಮೇಲೆ ಎಕ್ಸ್ ಡೇಟ್ ಗಿಂತ ಮುಂಚೆ ಯಾರೆಲ್ಲ ತಗೊಳ್ತಾರೋ ಅವ್ರಿಗೆಲ್ಲರಿಗೂ ಕೂಡ ಬೋನಸ್ ಸಿಗುತ್ತೆ. ಸೊ ಹಾಗೆ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇರ್ತೀನಿ, ಬೋನಸ್ ಬಗ್ಗೆ ಕವರ್ ಮಾಡುವಾಗ ಬೋನಸ್ ಕೊಡ್ತಿದೆ ಅನ್ನೋ ಕಾರಣಕ್ಕೆ ನೀವು ಸ್ಟಾಕ್ ಅನ್ನ ಬೈ ಮಾಡಬೇಡಿ. ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ, ಕಂಪನಿ ಒಳ್ಳೆ ರಿಟರ್ನ್ಸ್ ಕೊಡ್ಬೋದು ನಮಗೆ ಅಂತ ಅನ್ಸಿದ್ರೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ, ಸೊ ಅಂತ ಕಂಪನಿಗಳಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿ. ಸೊ ಜಸ್ಟ್ ಬೋನಸ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಸೊ ಎಲ್ಲ ಸ್ಟಾಕ್ ಗಳಲ್ಲೂ ಕೂಡ ಒಳ್ಳೆ ಸಿಗೋದೆ. ಕೆಲವು ಒಳ್ಳೆ ಪರ್ಫಾರ್ಮ್ ಮಾಡ್ತವೆ, ಕೆಲವೊಂದ್ಸಲ ಅಂಡರ್ ಪರ್ಫಾರ್ಮ್ ಮಾಡ್ತವೆ. ಬಟ್ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬಹುದು. ಅಂತ ಸ್ಟಾಕ್ ಗಳನ್ನು ನೀವು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಸೊ ಹಾಗೆ ಬೋನಸ್ ಇಂದ ಶಾರ್ಟ್ ಟರ್ಮ್ ಅಲ್ಲಿ ನಮಗೆ ದೊಡ್ಡ ಲಾಭ ಏನಾಗೋದಿಲ್ಲ. ಇನ್ ಕೇಸ್ ಸ್ಟಾಕ್ ಅಲ್ಲಿ ಒಳ್ಳೆ ಮೊಮೆಂಟಮ್ ಬಂದು ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಟ್ರೆ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಲಾಭ ಆಗ್ಬೋದು. ಇಲ್ಲ ಅಂತಂದ್ರೆ ಸ್ವಂತ ದೊಡ್ಡ ಲಾಭ ಏನಾಗೋದಿಲ್ಲ. ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಒಳ್ಳೆ ಲಾಭವನ್ನು ಕೊಡುತ್ತೆ ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಇವೆಲ್ಲನೂ ಕೂಡ. ಸೊ ಈ ಕಂಪನಿ ಕಂಟಿನ್ಯೂಸ್ ಆಗಿ ಕೊಡ್ತಾ ಇದೆ. ಅಂದ್ರೆ ನೀವು ನೋಡಬಹುದು, ಜನವರಿ 2023ರಲ್ಲೂ ಕೂಡ ಬೋನಸ್ ಅನ್ನು ಕೊಟ್ಟಿತ್ತು. ನೋಡಬಹುದು, 4:1 ರೇಷೋದಲ್ಲಿ, ಅಂದ್ರೆ ಒಂದು ಶೇರ್ ಇದ್ರೆ ನಾಲ್ಕು ಶೇರ್ಗಳನ್ನ ಬೋನಸ್ ಆಗಿ ಕೊಟ್ಟಿತ್ತು. ಅದರ ನಂತರ ಸ್ಟಾಕ್ ಸ್ಪ್ಲಿಟ್ ಕೂಡ ಮಾಡಿತ್ತು. ನೀವು ಇಲ್ಲಿ ನೋಡಬಹುದು, 2022ರ ಸ್ಟಾಕ್ ಸ್ಪ್ಲಿಟ್ ಕೂಡ 5:1, ಅಂದ್ರೆ ₹1 ಫೇಸ್ ವ್ಯಾಲ್ಯೂ ಮಾಡಿದೆ, ₹5 ಇದ್ದದನ್ನು ಒಂದು ಶೇರ್ ಐದು ಶೇರ್ ಆಗಿತ್ತು 2022. ಸೊ ಅದರ ನಂತರ ಒಂದು ಶೇರ್ಗೆ ನಾಲ್ಕು ಶೇರ್ ಬೋನಸ್ ಸಿಕ್ಕಿದ್ರಿಂದ ಸ್ಟಾಕ್ ಪ್ರೈಸ್ ಇವತ್ತು ₹46 ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ ಕೇಸ್ ಈ ಕಾರ್ಪೊರೇಟ್ ಆಕ್ಷನ್ ಆಗಿಲ್ಲ ಅಂತಂದ್ರೆ, ಸೊ ಮೇ ಬಿ 1000 ಮೇಲೆ ಇರ್ತಾ ಇತ್ತು ಈ ಸ್ಟಾಕ್ ಪ್ರೈಸ್. ಅಟ್ಲೀಸ್ಟ್ 700-800 ಆದ್ರೂ ಇರ್ತಾ ಇತ್ತು. ಸೊ ಬನ್ನಿ, ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಕಂಪನಿಯ ರಿಟರ್ನ್ ಪ್ರೊಫೈಲ್ ಅನ್ನು ನೋಡಿದ್ರೆ, ಒನ್ ಇಯರ್ ಅಲ್ಲಿ 28% ಪಾಸಿಟಿವ್ ಇದೆ. ಪರವಾಗಿಲ್ಲ, ಒಳ್ಳೆ ರಿಟರ್ನ್ಸ್.
5 ಇಯರ್ಸ್ ಅಲ್ಲಿ ನೋಡಬಹುದು 984%. ಜೊತೆಗೆ 2023ರ ಜನವರಿ ಹೈನ ಈಗ ಬೀಟ್ ಮಾಡಿದೆ, ಎಕ್ಸಾಕ್ಟ್ ಒನ್ ಇಯರ್ಗೆ ಬೀಟ್ ಮಾಡಿದೆ. ಸೊ ಅದಕ್ಕಿಂತ ಕೆಳಗಡೆನೆ ಟ್ರೇಡ್ ಆಗ್ತಿತ್ತು. ಒನ್ ಇಯರ್ ಇಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್, ಅಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇತ್ತು. ಈಗ ಒಳ್ಳೆ ರಿಕವರಿಯನ್ನ ಮಾಡಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. 2018ರಿಂದ 2020ರವರೆಗೂ ಈ ಸ್ಟಾಕ್ 90% ಡೌನ್. ಸೊ ಈ ರೀತಿಯ ಪರ್ಫಾರ್ಮೆನ್ಸ್ಗಳು ಕೂಡ ಇರುತ್ತೆ ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಹಾಗಾಗಿನೇ ಈ ಕಂಪನಿಗಳನ್ನ ರಿಸ್ಕಿ ಸ್ಟಾಕ್ಗಳು ಅನ್ನೋದು. ಜೊತೆಗೆ ಈ ರೀತಿ ರ್ಯಾಲಿ ಕೂಡ ಇರುತ್ತೆ. ಸಡನ್ ಆಗಿ ಸ್ವಲ್ಪ ದಿನಗಳಲ್ಲಿ ನಿಮಗೆ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಬಿಡ್ತಾರೆ. ಸೊ ಎರಡು ಚಾನ್ಸಸ್ ಇರುತ್ತೆ, ಒಂದು ಹೈ ರಿಟರ್ನ್ಸ್ ಸಿಗುತ್ತೆ, ಹೈ ಲಾಸ್ ಆಗ್ಬೋದು. ಆ ರೀತಿಯ ಚಾನ್ಸಸ್ ಇರುತ್ತೆ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಹಾಗೆ ಕಂಪನಿ ಬಗ್ಗೆ ನಾವು ಬ್ಯಾಲೆನ್ಸ್ ಶೀಟ್ ಅನ್ನ ನೋಡೋದಾದ್ರೆ, ಸೊ 138 ಕ್ರೋರ್ಸ್ ರಿಸರ್ವ್ಸ್ ಇದೆ. ಸೊ ಪರವಾಗಿಲ್ಲ, ಗ್ರೋಯಿಂಗ್ ಮಾಡಲ್ ಇದೆ, ರಿಸರ್ವ್ಸ್ ಚೆನ್ನಾಗಿದೆ. ಹಾಗೆ ಸಾಲದ ವಿಚಾರಕ್ಕೆ ಬಂದ್ರೆ ಹತ್ತತ್ರ 20 ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲಿ 100 ಕ್ರೋರ್ಸ್ ಸಾಲ ಇದೆ. ಹಾಗೆ ಅದರ ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿವೆಲೆಂಟ್ಸ್ ನೋಡಿದ್ರೆ 3 ಕೋಟಿ ಕ್ಯಾಶ್ ಕೂಡ ಇದೆ, 3.5 ಕೋಟಿ. ಬ್ಯಾಲೆನ್ಸ್ ಶೀಟ್ ಅಲ್ಲಿ ಅಂತ ಗ್ರೇಟ್ ನಂಬರ್ಸ್ ಏನ್ ಕಾಣೋದಿಲ್ಲ. ಸಣ್ಣ ಕಂಪನಿ, ಸ್ವಲ್ಪ ಮಟ್ಟಿಗೆ ಸಾಲ ಇದೆ. ಅದೊಂದು ಪಾಯಿಂಟ್ ಅನ್ನ ಬಿಟ್ರೆ ನಾರ್ಮಲ್ ಬ್ಯಾಲೆನ್ಸ್ ಶೀಟ್ ಅಂತಾನೆ ಹೇಳ್ಬೋದು ಇದನ್ನ. ಹಾಗೆ ನಾವು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ, ಸೊ ಮೊದಲಿಗೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅದನ್ನು ನೋಡೋಣ. ಸೊ ನೀವು ಇಲ್ಲಿ ನೋಡಬಹುದು, Rama Steel Tubes is one of the leading manufacturer of steel pipes and tubes, rigid PVC and GI pipe and square section products in India. So ಅಂದ್ರೆ ಸ್ಟೀಲ್ ಅಥವಾ ಕಬ್ಬಣದ ಪೈಪ್ ಗಳೇನ್ ಬರುತ್ತೆ, ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಈ ಕಂಪನಿ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2015ರಿಂದ ಡೇಟಾ ಇದೆ ನೋಡಬಹುದು. 192, 240, 260, 377, 500. ಮತ್ತೆ ನೋಡಬಹುದು 2020ಯಲ್ಲಿ ಯಾವ ರೀತಿ ಡೌನ್ ಆಗಿದೆ ಅಂತ. 500ರಿಂದ ಸಡನ್ ಆಗಿ 350ಕ್ಕೆ ಬಂತು, ಮತ್ತೆ ಕಮ್ ಬ್ಯಾಕ್ ಕೂಡ ಮಾಡಿದೆ. 470, ಮತ್ತೆ 760, 1300, 1255. ಈಗ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ, ಅಂದ್ರೆ ಲಾಸ್ಟ್ ಮೂರ್ನಾಲ್ಕು ಕ್ವಾರ್ಟರ್ ಸ್ವಲ್ಪ ಡೌನ್ ಫಾಲ್ ಇದೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಇಲ್ಲಿ ಪಾಸಿಟಿವ್ ಇದೆ ಡೇಟಾ, ಸಣ್ಣ ಕಂಪನಿ ಆಗಿದ್ರು ಕೂಡ. ಹಾಗೆ ನಾವು ನೆಟ್ ಪ್ರಾಫಿಟ್ ಅನ್ನು ನೋಡಿದರೆ ಒಂದರಿಂದ ಶುರುವಾಗಿ 34 ಕೋಟಿಗೆ ಬಂದಿದೆ ಕಂಪನಿಯ net profit. Ups and downs ಇದೆ, ಸೊ ಅದನ್ನು ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ಪ್ರಾಫಿಟ್ ಗ್ರೋತ್, ಸೇಲ್ಸ್ ಗ್ರೋತ್ ನೋಡಬಹುದು, ಎಲ್ಲ ಕೂಡ ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ 57% ಇದೆ. FIIs ಮುಂಚೆ ಅರೌಂಡ್ 3-4% ಇದ್ರು, ಸೊ ಈಗ 0.33%ಗೆ ಬಂದಿದೆ, ಸೆಲ್ ಮಾಡಿದ್ದಾರೆ. DIIs 0.5% ಇದ್ದಾರೆ. ಪಬ್ಲಿಕ್ ಅರೌಂಡ್ 42% ಹೋಲ್ಡಿಂಗ್ ಇದೆ. ಯೂಶಲಿ ಸಣ್ಣ ಕಂಪನಿಗಳ FIIs, DIIs holding ಕಡಿಮೆ ಇರುತ್ತೆ. ಸೊ ಅದೇ ರೀತಿ ಹೋಲ್ಡಿಂಗ್ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ರಾಮ ಸ್ಟೀಲ್ ಟ್ಯೂಬ್ಸ್ ಅನ್ನ. ಸೊ ಬೋನಸ್ ಕೂಡ ಸಿಗ್ತಾ ಇದೆ. ಬಟ್ ಬೋನಸ್ ನ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ನಾನು ಇವಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಇವೆಲ್ಲ ಸೈಡ್ ಡಿಶಸ್ ಇದ್ದಂಗೆ, ಊಟದಲ್ಲಿ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ. ಮೇನ್ ಕೋರ್ಸ್ ಲಾಂಗ್ ಟರ್ಮ್ ಅಲ್ಲಿ ರಿಟರ್ನ್ಸ್ ಯಾವ ರೀತಿ ಸಿಗುತ್ತೆ. ಸೊ ಇದು ತುಂಬಾ ಇಂಪಾರ್ಟೆಂಟ್. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ ಕಂಪನಿ. 5 ಇಯರ್ಸ್ ಅಲ್ಲಿ ನೋಡಬಹುದು 984% ಈ ರೀತಿ ಇದೆ. ಜೊತೆಗೆ 90% ಕ್ರಾಶ್ ಕೂಡ ಆಗಿದೆ ಸ್ಟಾಕ್. ಸೊ ಎರಡು ಉದಾಹರಣೆಗಳಿದೆ. ಸೊ ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ನೀವು ಡಿಸಿಷನ್ ತಗೊಳ್ಬಹುದು. ಹಾಗೆ ನೆಕ್ಸ್ಟ್ ಎರಡನೇ ಕಂಪನಿಗೆ ಬರೋಣ. ಅದು refex industries ನೋಡಬಹುದು. 719 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ಇವತ್ತು 5% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್ ನೋಡಬಹುದು. 1590 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದರ ಕಾರ್ಪೊರೇಟ್ ಆಕ್ಷನ್ ಅನ್ನು ನೋಡೋದಾದ್ರೆ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಂಡಿದೆ. ಸೊ ಇಲ್ಲಿ ನೋಡಬಹುದು, approval to sub divide or split one equity shares of the company of ₹10 each fully paid up into five equity shares of face value of ₹2. ಅಂದ್ರೆ ₹10 ಇರುವಂತ ಫೇಸ್ ವ್ಯಾಲ್ಯೂ ₹2 ಮಾಡ್ತಾ ಇದೆ. ಅಂದ್ರೆ ಒಂದು ಶೇರು ಐದು ಶೇರ್ ಆಗುತ್ತೆ. ಸೊ 1:5 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿದೆ ಕಂಪನಿ. ಸೊ ಇದ್ರ ಬಗ್ಗೆ ನಾವು ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಕಂಪನಿಯ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 177% ಪರ್ಫಾರ್ಮೆನ್ಸ್ ಇದೆ. ಸೊ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ, ಒಳ್ಳೆ ರಿಟರ್ನ್ಸ್. ಹಾಗೆ 5 ಇಯರ್ಸ್ ಅಲ್ಲಿ ನೋಡಬಹುದು, ಆಲ್ಮೋಸ್ಟ್ 3000% ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಲ್ಲೂ ಕೂಡ ರಿಸ್ಕ್ ಜಾಸ್ತಿನೇ ಇದೆ. ನೀವು ಇಲ್ಲಿ ನೋಡಬಹುದು, 73% ಡೌನ್. ಸೊ ಇಲ್ಲಿ ನೋಡಬಹುದು, 90%ಗಿಂತ ಜಾಸ್ತಿ. ಈ ರೀತಿ ರಿಸ್ಕ್ ಕೂಡ ಇದೆ. ಎಸ್ಪೆಷಲಿ 2022 ನಂತರ ಭರ್ಜರಿ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಈ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನಾವು ಒಂದ್ಸಲ ನೋಡೋದಾದ್ರೆ, 292 ಕೋಟಿ ರಿಸರ್ವ್ಸ್ ಇದೆ ಕಂಪನಿಯಲ್ಲಿ. ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. 40 ಕೋಟಿ ಸಾಲ ಕೂಡ ಇದೆ. ಹಾಗೆ ಶಾರ್ಟ್ ಟರ್ಮ್ ಅಲ್ಲಿ 41 ಕೋಟಿ ಸಾಲ ಇದೆ. ನೆಕ್ಸ್ಟ್ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಬಂದ್ರೆ 10 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಅಂತ ಗ್ರೇಟ್ ನಂಬರ್ಸ್ ಇಲ್ಲ. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್, ಜೊತೆಗೆ ಸಾಲ ಕೂಡ ಇದೆ. ಬಟ್ ಸಾಲ ಇದ್ದ ತಕ್ಷಣ ಅದು ನೆಗೆಟಿವ್ ಪಾಯಿಂಟ್ ಆಗೋದಿಲ್ಲ. ಕಂಪನಿ ಪ್ರಾಫಿಟಬಲ್ ಇದೆಯಾ? ಕಂಪನಿ ಪ್ರಾಫಿಟಬಲ್ ಇದ್ರೆ ಅದೇನೋ ಸಮಸ್ಯೆ ಅಲ್ಲ. ಕಂಪನಿ ಲಾಸ್ ಅಲ್ಲಿ ಬಟ್ ಸಾಲ ಮಾತ್ರ ಪ್ರತಿ ವರ್ಷ ಹೆಚ್ಚಾಗ್ತಿದೆ ಅಂದ್ರೆ ಅದು ಖಂಡಿತ ನೆಗೆಟಿವ್ ಸೈನ್ ಆಗುತ್ತೆ. ಬಟ್ ಕಂಪನಿ ಪ್ರಾಫಿಟಬಲ್ ಇದೆಯಾ, ಅದನ್ನ ನಾವು ಒಂದ್ಸಲ ನೋಡೋಣ. ಅದಕ್ಕಿಂತ ಮುಂಚೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡೋದಾದ್ರೆ, Refex Industries Limited is a specialist manufacturer and refiller of refrigerant gases that are replacements for chlorofluorocarbons. So gas segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದು ಮಾರ್ಚ್ 2012ರಿಂದ ಡೇಟಾ 42 ನೋಡಬಹುದು, ಯಾವ ರೀತಿ ಡೌನ್ ಆಗಿದೆ ಕಂಪನಿಯ ಬಿಸ್ನೆಸ್ ಅಂತ. ಅಪ್ಸ್ ಅಂಡ್ ಡೌನ್ಸ್ ತುಂಬಾ ಇದೆ. ಅದೇ ಕಾರಣಕ್ಕೆ ಸ್ಟಾಕ್ ಅಲ್ಲಿ 90%, 70% ಈ ರೀತಿ ಕರೆಕ್ಷನ್ಗಳು ಕೂಡ ಬಂದಿರೋದು. ಆದ್ರೆ 2019ರಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. 21ರಲ್ಲಿ ಸ್ವಲ್ಪ ಡೌನ್ ಆಯಿತು. ಸೊ ಅದು ಕೋವಿಡ್ ಇಯರ್. ಅದರ ನಂತರ 22ರಲ್ಲೂ ಕೂಡ ಡೌನ್ ಕಂಪನಿಯ ಬಿಸ್ನೆಸ್. ಆದರೆ 23ರಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. TTM ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ನೋಡಬಹುದು, ಮೈನಸ್ ಇತ್ತು. ಅದರ ನಂತರ ಪ್ರಾಫಿಟಬಲ್ ಆಗಿದೆ ಕಂಪನಿ. ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ಸೇಮ್ ಅದೇ ರೀತಿಯ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಕಂಡು ಬರುತ್ತೆ. ಅಪ್ಸ್ ಅಂಡ್ ಡೌನ್ಸ್ ಇದೆ. ಬಟ್ ಲಾಸ್ಟ್ 4-5 ಇಯರ್ಸ್ ಅಲ್ಲಿ ಒಳ್ಳೆ ಕಮ್ ಬ್ಯಾಕ್ ಅನ್ನ ಈ ಕಂಪನಿ ಮಾಡಿದೆ. ROE ಕೂಡ ಚೆನ್ನಾಗಿ ಕಾಣುತ್ತೆ. ಯಾಕಂದ್ರೆ ರಿಟರ್ನ್ಸ್ ಚೆನ್ನಾಗಿ ಕೊಟ್ಟಿರೋದ್ರಿಂದ, ಸಾರಿ, ಬಿಸ್ನೆಸ್ ಇತ್ತೀಚೆಗೆ ಚೆನ್ನಾಗಿ ಮಾಡ್ತಿರೋದ್ರಿಂದ ROE ಚೆನ್ನಾಗಿದೆ. CAGR ಇದು ರಿಟರ್ನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. CAGR ಕೂಡ ಚೆನ್ನಾಗಿದೆ. ಯಾಕಂದ್ರೆ ಕಂಪನಿ 3000% ರ್ಯಾಲಿ ಹೋದ್ಮೇಲೆ ಇದೆಲ್ಲಾನು ಕೂಡ ಆಟೋಮೆಟಿಕ್ ಆಗಿ ಪ್ಲಸ್ ಆಗ್ಬಿಡುತ್ತೆ. ಹಾಗೆ ಪ್ರಾಫಿಟ್ ಗ್ರೋತ್ ನೋಡಬಹುದು, ಚೆನ್ನಾಗಿ ಬೆಳೀತಾ ಇದೆ. ಈವನ್ 10 ಇಯರ್ಸ್ ಅಲ್ಲೂ ಕೂಡ ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ. ಹಾಗೆ ಸೇಲ್ಸ್ ಗ್ರೋತ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ 3 ಇಯರ್ಸ್ ಅಲ್ಲಿ, ಕರೆಂಟ್ ಇಯರ್ ಅಲ್ಲಿ, 5 ಇಯರ್ಸ್ ಅಲ್ಲಿ, 10 ಇಯರ್ಸ್ ಅಲ್ಲಿ. ಸೊ ಇದೇ ರೀತಿ ಸೇಲ್ಸ್ ಗ್ರೋತ್ ಅನ್ನು ಮೇಂಟೈನ್ ಮಾಡ್ಕೊಂಡು ಪ್ರಾಫಿಟ್ ಗ್ರೋತ್ ಅನ್ನು ಮೇಂಟೈನ್ ಮಾಡಿದ್ರೆ ಖಂಡಿತ ಇಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 53% ಪ್ರಮೋಟರ್ ಹೋಲ್ಡಿಂಗ್ ಇದೆ, FIIs 0.2%, DIIs ಮುಂಚೆ ಇದ್ರು, ಅವರು ಈಗ ಎಕ್ಸಿಟ್ ಆಗಿದ್ರೆ ಅವರು ಸಣ್ಣ ಹೋಲ್ಡಿಂಗ್ ಅಷ್ಟೇ, 0.15%.
ಪಬ್ಲಿಕ್ 46% ಇದೆ. ಸಣ್ಣ ಕಂಪನಿಗಳು, ರಿಸ್ಕಿ ಕಂಪನಿಗಳು, ಹಾಗಾಗಿ FIIs, mutual funds ಇವೆಲ್ಲ ಕೂಡ ಇನ್ವೆಸ್ಟ್ಮೆಂಟ್ ಮಾಡುವಂತ ಚಾನ್ಸಸ್ ತೀರಾ ಕಡಿಮೆ ಇರುತ್ತೆ. ಅದೇ ರೀತಿ ಹೋಲ್ಡಿಂಗ್ ಕೂಡ ಇಲ್ಲಿ ಕಾಣ್ತಾ ಇದೆ. ಈ ಕಂಪನಿಯನ್ನು ಕೂಡ ನೀವು ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ರಿಫೆಕ್ಸ್ ರಿಫಿಲ್ಲರ್ ಹಾಗೆ ರೆಫ್ರಿಜರೆಂಟ್ ಗ್ಯಾಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಕಂಪನಿಯ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ ಸ್ಪ್ಲಿಟ್ ಆದ ನಂತರ. ಕೆಲವರು ಎಸ್ಪೆಷಲಿ ಹೊಸೊಬ್ರು ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಸ್ಟಾಕ್ 1.5 ಆಗುತ್ತೆ ಅಂದ್ರೆ ಪ್ರೈಸ್ ಕೂಡ ಅಷ್ಟೇ ಇರುತ್ತೆ ಅಂತ. ಬಟ್ ಅಷ್ಟೇ ಇರೋದಿಲ್ಲ, ಡಿವೈಡೆಡ್ ಬೈ 5 ಆಗುತ್ತೆ ಸ್ಟಾಕ್ ಪ್ರೈಸ್ ಕೂಡ. ಸೊ ಈ ಕಂಪನಿ ಕೂಡ ರೆಕಾರ್ಡ್ ಡೇಟ್ ಅನ್ನ ಇನ್ನೂ ಅನೌನ್ಸ್ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಡುತ್ತೆ. So as of now record date ಎರಡು ಕಂಪನಿಗಳಲ್ಲಿ ಇಲ್ಲ. ಒಂದು ವಿಷಯ ಕ್ಲಿಯರ್ ಆಗಲಿ, refex industries ಅಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ 1:5 ರೇಷಿಯೋದಲ್ಲಿ. ಒಂದು ಶೇರು 5 ಶೇರ್ ಆಗುತ್ತೆ. rama steel tubes ಅಲ್ಲಿ ಬೋನಸ್ ಸಿಗ್ತಾ ಇದೆ. ಒಂದು ಶೇರ್ ಇದ್ರೆ ಎರಡು ಶೇರುಗಳು ಬೋನಸ್ ಸಿಗುತ್ತೆ. ಅಂದ್ರೆ ಟೋಟಲ್ 3 ಶೇರ್ಗಳಾಗುತ್ತೆ ಒಂದಿದ್ರೆ. ಇನ್ ಕೇಸ್ ನಿಮ್ಮ ಹತ್ರ 10 ಇದ್ರೆ 30 ಆಗುತ್ತೆ. ಅಲ್ಲೂ ಅಷ್ಟೇ 10 ಇದ್ರೆ 50 ಆಗುತ್ತೆ ರಿಫೆಕ್ಸ್ ಅಲ್ಲಿ. ಸೊ ಅಗೇನ್ ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಸ್ಟಾಕ್ ಸ್ಪ್ಲಿಟ್, ಬೋನಸ್, ಡಿವಿಡೆಂಡ್ ಇವೆಲ್ಲ ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ. ನಮಗೆ main course capital gain. So capital gain ಆಗುತ್ತಾ, ಅದು ಇಂಪಾರ್ಟೆಂಟ್ ಆಗಬೇಕು. ಸೊ ಇವೆಲ್ಲ ಕ್ಯಾಪಿಟಲ್ ಗೇನ್ ನ ಜೊತೆ ಈ ರೀತಿ ಸಿಗ್ತಾ ಇದೆ ಅಂದ್ರೆ ಸೊ ಅದು ಎಕ್ಸ್ಟ್ರಾ ಇನ್ಸೆಂಟಿವ್ ಸಿಕ್ಕಾಗೆ ಅದನ್ನು ಕೂಡ ನಾವು ಎಂಜಾಯ್ ಮಾಡ್ತೀವಿ ಅಷ್ಟೇ. ಸರಿ ಗೆಳೆಯರೆ, ಎರಡು ಕಂಪನಿಗಳ ಬಗ್ಗೆ ಅಪ್ಡೇಟ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.